ಶ್ರೀಮತಿ ಅನುಷಾ ಮತ್ತು ಶ್ರೀ ಅರುಣ್ ಕುಮಾರ್ ದಂಪತಿಗಳ ಸುಪುತ್ರಿಯಾದಂತ ನಿತ್ಯಸಿರಿ ಗೌಡ ಅವರು ಅತ್ಯಂತ ಪ್ರತಿಭಾನ್ವಿತ ಮಗು. ಇದು ನಾನು ಕಂಡಂತ ಅತ್ಯಂತ ಪ್ರತಿಭಾನ್ವಿತ ಮಗು. ದಿನಾಂಕ ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಗುವಿನ ಜನನ. ಇದೇ ತಗಚ್ಕೆರೆ ಗ್ರಾಮೀಣ ಪ್ರತಿಭೆ ಇದು. ಈ ಮಗು ಅದೆಷ್ಟರ ಮಟ್ಟಿಗೆ ಪ್ರತಿಭೆಯನ್ನ ಪ್ರದರ್ಶನ ಮಾಡ್ತು ಅಂತ ಅಂದ್ರೆ ಸರ್, ನನ್ನ ಹ್ಯಾಂಡ್ ರೈಟಿಂಗ್ ಅನ್ನ ಗಮನಿಸ್ದೆ ಅಷ್ಟೇ. ನಂತರ ಕರ್ಕೊ ಬಂದಾಗ ಏನಾದ್ರೂ ಹೇಳ್ಕೊಟ್ರೆ ಸರ್, ಕೇವಲ ಒಂದು ಸುಮಾರು ನಾವ್ ಹೇಳ್ಕೊಟ್ಟ ತಕ್ಷಣ ಒಂದ್ ಎರಡು ಮೂರು ಇದು ಬೇಡ, ನೀವು ಹೇಳ್ಕೊಟ್ಟ ತಕ್ಷಣನೇ ಹೇಳ್ಕೊಟ್ಟ ತಕ್ಷಣನೇ ಗ್ರಹಿಕೆ ಮಾಡುವಂತ ಮನೋಭಾವವನ್ನ ರೂಢಿಸ್ಕೊಂಡಿದೆ ಈ ಮಗು ಅಂತ ಅಂತ ಟೀಚರ್ ಹೇಳಿದ್ರು. ಯಾಕೋ ಸರಿಯಾಗಿ ಮಾತನಾಡ್ತಾ ಇಲ್ಲ ಸರ್ ಅಂತ ಅಂದಾಗ ನಾನು ಅದನ್ನ ಮಗುವಿನ ಕರ್ಸ್ಕೊಂಡು ನೋಡ್ದೆ ಸರ್. ಬಹುಶಃ ಯಾವ ದೊಡ್ಡವರು ಕೂಡ ಬರೀದಿಲ್ಲ ಸರ್, ಅಷ್ಟ್ರ ಮಟ್ಟಿಗೆ ಹ್ಯಾಂಡ್ ರೈಟಿಂಗ್ ಇರುವುದನ್ನ ನಾನ್ ನೋಡ್ದೆ. ಸುಮಾರು ಒಂದು ಹತ್ತೆರಡು ಶ್ಲೋಕಗಳನ್ನ ಸ್ಕೂಲಲ್ಲಿ ಕಲ್ಸ್ಕೊಟ್ಟಿದ್ವಿ ನಾವು. ಆ ಎಲ್ಲ ಶ್ಲೋಕಗಳನ್ನ ಬಹಳ ಸೊಗಸಾಗಿ ಮಗು ಹೇಳ್ತದೆ.
ಶ್ಲೋಕಗಳು ಹೇಳಮ್ಮ. ಗುರು ಬ್ರಹ್ಮ.
ಗುರು ವಿಷ್ಣು ಗುರುದೇವ್ ಮಹೇಶ್ವರ ಗುರು ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ.
ಜೊತೆಗೆ ನನ್ನ ನಂಬರ್ ಸಹಿತ ತಂದೆ ತಾಯಿ, ಅಜ್ಜಿ ತಾತ, ಅವ್ರ ಸೋದರ ಮಾವ, ಇವ್ರ ನಂಬರ್ಗಳನ್ನ, ಫೋನ್ ನಂಬರ್ಗಳನ್ನ, ಮೊಬೈಲ್ ನಂಬರ್ಗಳನ್ನ, ಬಹಳ ಮುಖ್ಯವಾಗಿ ಮಕ್ಕಳುಗಳೇನಾದ್ರೂ ತಪ್ಪಿಸ್ಕೊಂಡ್ರೆ ಸರ್ ಆ ಫೋನ್ ನಂಬರ್ಗಳು ಬೇಕಾಗಿದೆ. ಆ ಮಗು ಎಲ್ಲರ ನಂಬರ್ ಹೇಳ್ತದೆ,
ಅಮ್ಮನ ನಂಬರ್ ಹೇಳಪ್ಪ.
Nine seven four zero three eight three one three zero nine double zero eight nine double five zero seven
ಅಪ್ಪಾಜಿದು ಹೇಳು. Bharata ಮುಂದೆ ಹೇಳು.
seven seven six zero six four eight eight eight
Anima ಮುಂದೆ ಹೇಳು.
nine eight four five four seven six seven three one
Principal ಸರ್ದು?
nine nine eight six seven zero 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 three two
ಸುಷ್ಮತೆದು?
six three six three six nine three four six four.
ಆ ಮಗುವಿನ ನಂಬರ್ಗಳು ಹೇಳ್ತು. ಜೊತೆಗೆ ಕನ್ನಡದ ಮೊದಲುಗಳು, ಕನ್ನಡದ ಆದಿಕವಿ ಯಾರು ಅಂದ್ರೆ ತಕ್ಷಣ ಹೇಳ್ತದೆ. ಆ ಮತ್ತೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಯಾರು ಹೇಳ್ತದೆ, ರಾಷ್ಟ್ರಕವಿ ಹೇಳ್ತದೆ, ನಮ್ಮ ಜಿಲ್ಲೆ ಇದು ತಾಲೂಕುಗಳು ಎಷ್ಟಿದೆ, ಆ ವಿಶೇಷತೆಗಳೇನು ಎಲ್ಲವನ್ನ ಹೇಳುವಂತ ಒಂದು ಖ್ಯಾತಿಯನ್ನ ಬೆಳೆಸ್ಕೊಂಡಿದೆ.
ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ,
ಭಾರತ, ಕರ್ನಾಟಕ, ಬೆಂಗಳೂರು ದಕ್ಷಿಣ ಜಿಲ್ಲೆ, ಚನ್ನಪಟ್ಟಣ.
ನಮ್ಮ ತಾಲೂಕು, ನಮ್ಮ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿವೆ?
ಐದು.
ಯಾವುವು?
ಚನ್ನಪಟ್ಟಣ, ರಾಮನಗರ, ಆರವಳ್ಳಿ, ಮಾಗಡಿ, ಕಡಪ.
ನಮ್ಮ ರಾಷ್ಟ್ರೀಯ ಪಕ್ಷಿ, ನಮ್ಮ ರಾಷ್ಟ್ರೀಯ
ನವಿಲು.
ಯಾರು ಏನ್ ಮಾಡಲ್ಲ, ಖುಷಿ ಪಡ್ತಾ ಇದೀವಿ ನಾವು.
ಕನ್ನಡದ ಮೊಟ್ಟ ಮೊದಲ ಶಾಸನ, ಕನ್ನಡದ ಮೊಟ್ಟ ಕನ್ನಡದ ಮೊಟ್ಟ ಮೊದಲ ಕೃತಿ, ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ,
ಉಳ್ಮಿಡಿ ಶೇಷ. ಕವಿರಾಜ ಮಾರ್ಗ. ಮಂಗಳೂರು ಸಮಾಚಾರ.
ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ,
ವಡ್ಡರ.
ಆರಾಧನೆ.
ಆದಿಕವಿ?
ಪಂಪ.
ಕನ್ನಡದ ಪ್ರಥಮ ವಿಶ್ವವಿದ್ಯಾಲಯ?
ಹಂಪಿ ವಿಶ್ವವಿದ್ಯಾಲಯ.
ಕನ್ನಡದ ಮೊದಲ ದೊರೆ?
ಮೈರವಮ್ಮ.
ಜೊತೆಗೆ ಕನ್ನಡದ ಮಾಸುಗಳು ಕೇಳಿದ್ರೆ ಎಲ್ಲವನ್ನ ಆ ಸುಲಲಿತವಾಗಿ ಹೇಳುವಂತ ಮನೋಭಾವವನ್ನ ಅದು ರೂಢಿಸ್ಕೊಂಡಿದೆ. ಮತ್ತೆ ಒಂದು ಹಾಡು ಹೇಳಿಸಿ ಮೇಡಮ್ ಅಂತ ಅಂದ್ರೆ ಹಾಡು ಕೂಡ ಹೇಳ್ತದೆ, ಚಿತ್ರಕಲೆ ಬೇಕಾದ್ರೂ ಮಾಡ್ತದೆ ಅದು.
ಮಾಸಗಳು ಹೇಳ್ ಮಗ್ಳೆ.
ಚೈತ್ರ, ವೈಶಾಖ, ಜ್ಯೇಷ್ಠ, ಶ್ರವಣ, ಭಾದ್ರಪದ, ಆಶ್ವೀಜ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ.
ನಾವು ಇದನ್ನ ಈ ಮಗು ಮಾಡದಂತ ಒಂದು ವಿಡಿಯೋನ ನಾವು ಬೆಂಗಳೂರಿನ ಮರಿಯಪ್ಪನ ಪಾಳ್ಯದ ಗೌತಮ್ ವರ್ಮಾರವರು ಸ್ಥಾಪಿಸಿರುವಂತ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆಗೆ ನಾನು ಕಳ್ಸ್ಕೊಟ್ಟೆ. ಅವ್ರು ತಕ್ಷಣವಾಗಿ ನಾನು ಸುಮಾರೊಂದು ಮಧ್ಯಾಹ್ನ ಕಳ್ಸ್ಕೊಟ್ಟಿದ್ರು, ಒಂದ್ ಮೂರುವರೆ ಕಳ್ಸ್ಕೊಟ್ಟೆ. ಮೇಡಮ್ ಅವ್ರೇನಾದ್ರೂ ಒಪ್ಕೊಂಡ್ರೆ ನಾನು ಆ, ನಿಮ್ಗೆ ತಿಳಿಸ್ತೀರಿ ಅಂದೆ. ಒಂದ್ ಅರ್ಧ ಗಂಟೆ ಬಿಟ್ಕೊಂಡು ನಾವು ಒಪ್ಕೊಂಡಿದ್ದೀವಿ, ಸರ್ಟಿಫಿಕೇಟ್ ಮಾಡಿಸ್ತೀವಿ, ಆ ತಕ್ಷಣ ಅವ್ರ ತಂದೆ ತಾಯಿ ಹೆಸರು ಇದನ್ನೆಲ್ಲ ಕಳ್ಸ್ಕೊಡಿ ನೀವು ಅಂತ ಅಂದ್ರು ಅವರು. ಆ ಅವ್ರಿಗೆ ಬಹಳ ತಂದೆ ತಾಯಿಗಳು ಬಹಳ ಖುಷಿ ಆಯ್ತು. ಆ ಬಹಳ ಹಿನ್ನೆಲೆಯಲ್ಲಿ ನಿಂತ್ಕೊಂಡು ಅವ್ರ ತಂದೆ ತಾಯಿ ಆ ಮಕ್ಕಳುಗಳಿಗೆ ಇದನ್ನ ಆ ಕಲ್ಸ್ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಅದಕ್ಕೆ ಪ್ರೇರಣಾದಾಯಕವಾಗಿ ನಿಂತಿದ್ದಾರೆ. ಆ ನಿತ್ಯಶ್ರೀ ಗೌಡ ರವರ ಪ್ರತಿಭೆಯನ್ನ ಆ ಉಜ್ವಲವಾಗಿ ಬೆಳಗ್ಲಿಕ್ಕೆ ಅವರೆಲ್ಲರೂ ಕೂಡ ಬೆನ್ನ ಬೆಂಗಾವಲಾಗಿ ನಿಂತಿದ್ದಾರೆ. ಹಾಗಾಗಿ ನಮ್ಮ ನೇಗಿಲಯೋಗಿ ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ಇವತ್ತು ನಾನು ಆ, ಗಣ್ಯರ ಸಮ್ಮುಖದಲ್ಲಿ ಒಂದು ಆ, ಸನ್ಮಾನವನ್ನ ಮಾಡಿದೆ ಸರ್.
ಇದು ತಗಚ್ಕೆರೆ ಗ್ರಾಮ, ಚನ್ನಪಟ್ಟಣ ತಾಲೂಕು. ನನ್ನ ಮಗಳು ನಿತ್ಯ ಸಿರಿಗೌಡ, ಅವಳಿಗೆ ನಾಲ್ಕು ವರ್ಷ ಇವಾಗ. ಅವಳು ಮನೆಯಲ್ಲಿ ತುಂಬಾ ಆಕ್ಟಿವ್ ಆಗಿದ್ಲು, ಅದನ್ನ ನಾವು ಗಮನಿಸಿದ್ವು. ಬಟ್ ಯಾರಾದ್ರೂ ಗುರುತಿಸುವಂತವ್ರು ಬೇಕಿತ್ತು. ಅದನ್ನ ಶಾಲೆಯಲ್ಲಿ ಅವ್ರ ಪ್ರಿನ್ಸಿಪಲ್ ಸರ್ ಅಬ್ಸರ್ವ್ ಮಾಡಿದ್ದಾರೆ. ಅವಳು ಬರೆಯೋದು, ಓದೋದು, ಆಕ್ಟಿವಿಟಿ ಮಾಡೋದು, ಮತ್ತೆ ಅವಳು ಹೇಳೋದು ಎಲ್ಲ ನೋಡಿ ಒಂದಿನ ಹೇಳಿದ್ರು. ಹಂಗಾಗಿ ನಾವೂನು ಅವಳಿಗೆ ಸಹಕಾರ ಮ- ಕೊಟ್ವಿ. ಆ ಕನ್ನಡದ ಮೊದಲುಗಳು, ಕನ್ನಡದ ಮಾಸಗಳು, ಫೋರ್ ನಂಬರ್ಸ್ ಒಂದ್ ಹತ್ತು ಹದಿನೈದು, ಮತ್ತೆ ಆ, ಆ, ವಂಶವೃಕ್ಷ ಹೇಳ್ತಾಳೆ, ಆ ಡ್ರಾಯಿಂಗ್ ಮಾಡ್ತಾಳೆ, ಹಾಡು ಹೇಳ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ, ಎಲ್ಲಾ ತರ ಆಕ್ಟಿವಿಟಿಲೂ ಇದ್ದಾಳೆ. ಹಂಗಾಗಿ ನಮ್ಗೆ ತುಂಬಾ ಖುಷಿ ಆಗ್ತಿದೆ ಅವಳಿಗೆ ಕರ್ನಾಟಕ ಬುಕ್ ಆಫ್ ಅವಾರ್ಡ್ಸ್ ಬಂದಿದ್ರಿಂದ.